ಅಯ್ಯೋ ಮಾಡ್ತಾರೆ ಅಂತ.
श्री महालक्ष्मीची कृपा आपल्यावर व्हावी, तिला आपल्या घरात वास.
हे बघ, ಎಣ್ಣೆಲ್ಲ ಕಪ್ಪಾಗೈತಿ. ನಮಸ್ಕಾರ ರೀ ಎಲ್ಲರಿಗೂ. ಹೆಂಗದೀರಿ ಎಲ್ಲರೂ? ಆರಾಮದಿರೇನಾ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತನ್ರಿ. ನಾವು ಆರಾಮದ ನೋಡ್ರಿ. ಬರ್ರಿ ಮತ್ತು ಇವತ್ತಿನ ಒಂದು ಹೊಸ ಬ್ಲಾಗ್ನ ಶುರು ಮಾಡನ್ರಿ. ಇವಾಗ ಟೈಮ್ ಬಂದು ಅಲ್ಲ 12 ಗಂಟೆ ಆಗೋಗೈತ್ರಿ. ಇವತ್ತು ಮಾರ್ಗಶಿರ ತಿಂಗಳಿನ ಮೂರನೇ ಗುರುವಾರ. ನಾವು ಮಾರ್ಗಶಿರ ತಿಂಗಳಲ್ಲಿ ಪ್ರತಿ ವರ್ಷವೂ ಮಹಾಲಕ್ಷ್ಮಿ ಪೂಜೆ ಮಾಡ್ತೀವಿ. ಇವತ್ತು ಮೂರನೇ ದಿನ ಮಹಾಲಕ್ಷ್ಮಿ ಪೂಜೆ ಮಾಡಿದ್ವಿ. ಬೆಳಗ್ಗೆ ಎದ್ದು ಭಾಳ ಕೆಲಸ ಅಂದ್ರೆ ಕೆಲಸ ಇತ್ತು ರೀ. ಆಮೇಲೆ ಕಡೆ ನಮ್ಮ ಹಿಮಾಂಶನ ಶಾಲೆ ಹೋಗೋವಿದ್ದ, ಅವನಿಗೆಲ್ಲ ರೆಡಿ ಮಾಡಿ ಶಾಲೆಗೆ ಕಳಿಸಿ, ಎಲ್ಲ ನೆಲ ಒರೆಸಿ, ಎಲ್ಲ ಬಟ್ಟೆ ಎಲ್ಲ ತೊಳೆದು ಸ್ನಾನ ಮಾಡಿ, ಆಮ್ಯಾಗ ಕಡೆ ದೇವಿ ಪೂಜೆ ಮಾಡಿ ಪುಸ್ತಕ ಎಲ್ಲ ಓದಿ ಆಯಿತು. ಇವಾಗ ನೈವೇದ್ಯಕ್ಕಂತ ಏನಾದರೂ ಅಡುಗೆ ಮಾಡಬೇಕು. ಅಂದರೆ ಸಾಯಂಕಾಲ ನಾವು ಪೂಜೆಗೆ ನೈವೇದ್ಯ ತೋರಿಸ್ತೇವೆ. ಆದರೆ ಇವತ್ತು ಹೋಳ್ಗೆ ಮಾಡ್ಬೇಕಂತ ಅನ್ಕೊಂಡನ್ರಿ. ಮನ್ಯಾಗ ಸಣ್ಣ ಮಕ್ಳಿದ್ರೆ ಗೊತ್ತಲ್ಲ ನಿಮಗೆ, ಒಂದೇ ಸಲ ಸಾಯಂಕಾಲ ಮಾಡಕ್ಕೆ ಹೋದ್ರೆ ಮಾಡೋಕ್ಕಾಗಲ್ರಿ. ನಾವು ಹೋಳ್ಗೆ, ಸುಡ ಹೋಳ್ಗೆ ಈ ಥರ ಏನಾದರೂ ಸ್ಪೆಷಲ್ ಮಾಡ್ಬೇಕಂದ್ರೆ ಮಧ್ಯಾಹ್ನದಿಂದನೇ ಎಲ್ಲ ತಯಾರಿ ಮಾಡ್ಕೊಂಡು ಇಟ್ಕೋಬೇಕು. ಹಾಗಾದ್ರೆ ನಾವು ಸಾಯಂಕಾಲ ಒಂದು 7 ಗಂಟೆ 7:30 ಅನ್ನೋದ್ರಾಗ ನಮ್ಮ ಅಡುಗೆ ಎಲ್ಲ ಆಗಿಬಿಡ್ತೈತ್ರಿ. ನಮ್ಮ ಜೀವಿ ಇವಾಗ ಆಟಾಡಕತ್ತಾನ. ನಾನು ಪಟ ಪಟ ಅಂತ ಹೂರ್ಣಕ್ಕೆಲ್ಲ ತಯಾರಿ ಮಾಡ್ಕೊಂಡು ಹೂರ್ಣ ರೆಡಿ ಮಾಡಿಡ್ತೀನಿ. ಒಂದ್ಸಲ ಹೂರ್ಣ ರೆಡಿ ಮಾಡಿಟ್ವಿ ಅಂದ್ರೆ ಆಮೇಲೆ ಕಡೆ 4 ಗಂಟೆ 4:30 ಸುಮಾರು ನಾವು ಹೋಳ್ಗೆ ಮಾಡ್ಕೋಬೋದು. ಅದಕ್ಕೋಸ್ಕರ ಇವಾಗಿಂದನೇ ನಾನು ಎಲ್ಲ ತಯಾರಿ ಮಾಡಾಕತ್ತೀನಿ. ಬನ್ನಿ ಗೈಸ್, ಮತ್ತು ಹೋಗೋಣ್ರಿ. ನಮ್ಮ ಜೀವಿ ನೋಡ್ರಿ ಇಲ್ಲಿ ಏನು ಮಾಡಾಕತ್ತಾನಂದ. ಚಡ್ಡಿ ಹಾಕಿ ತೆಗೆದ್ಬಿಟ್ಟನ ಗೈಸ್. ಅವ್ನು ತೋರ್ಸೋದೇ ಇಲ್ಲ, ಯಾವಾಗ ನೋಡ್ರೆ ಚಡ್ಡಿ ಹಾಕೊಳ್ಳೋದೇ ಇಲ್ಲ. ಬಂದ ನೋಡ್ರಿ. ಹಾಯ್ ಮಾಡು ಜಿಯೋ. ಛೀ, ಹಾಯ್ ಮಾಡು. <laughs> ಸೈಡಿ ಸರಿತಾನ. ದೇವ್ರ ಮುಂದೆ ಹಣ್ಣುಗಳು ಇಟ್ಟಿದ್ದೆ ಗೈಸ್. ದೇವ್ರ ಮುಂದೆ ಒಂದು ಹಣ್ಣು ಇಟ್ಟಿಲ್ಲ, ಮೂರೇ ಮೂರು ಹಣ್ಣು ಇಟ್ಟಾನ. ಉಳ್ಕಿದ್ದ ಎಲ್ಲ ಹಣ್ಣನ್ನು ತಿಂದು ಖಾಲಿ ಮಾಡಿ ಈಗ ಬಂದ ನೋಡು ಗೈಸ್. ನಿಜ ಅಂದರೆ ದೇವ್ರ ಮುಂದೆ ಇಟ್ಟು ಹಣ್ಣು ತೆಗಿಬಾರ್ದು, ಮರಿ ನಾಳೆ ಬೆಳಗ್ಗೆನೇ ತೆಗಿಬೇಕು. ಆದ್ರೆ ಏನು ಮಾಡೋದು, ಮನೇಲಿ ಸಣ್ಣ ಮಕ್ಳಿದ್ರೆ ಕೇಳೋದಿಲ್ಲ. ಬೇರೆ ಹಣ್ಣಿದ್ವು ಅವ್ನು ಕೊಡೋಕೆ ರಿಸ್ಕ್ ಇರಲಿಲ್ಲ. ನಂಗೆ ದೇವ್ರ ಮುಂದೆ ಇರೋ ಹಣ್ಣು ಬೇಕಂದು ಅಲ್ಲಿರೋ ಆ್ಯಪಲ್ಲು ಮತ್ತು ಇನ್ನೊಂದು ಮೋಸಂಬಿ ಹಣ್ಣಿತ್ತು, ಅವೆರಡು ಹಣ್ಣು ತಗೊಂಡು ತಿಂದು ತಿಂದು ಅಂದ್ರೆ ಅರ್ಧ ಬರ್ಧ ತಿಂದು ಬಿಸಾಕಿಟ್ಟು ಬಂದಾನ ಗೈಸ್ ಇಲ್ಲಿ ನೋಡ್ರಿ. ಬನ್ನಿ ಗೈಸ್, ಮತ್ತು ಹೂರ್ಣಕ್ಕೆ ಏನೇನು ಬೇಕೋ ಎಲ್ಲ ತಯಾರಿ ಮಾಡ್ಕೊಳ್ಳೋಣ ಅಲ್ಲ ಜಿಯೋ. ಹೋಳ್ಗೆ ಮಾಡೋಣ ಇವತ್ತು. ಇವನ್ ಕಾಟ ಜಾಸ್ತಿ ಗೈಸ್, ನನಗೆ ಒಂದು ಚೂರು ಮಾಡಕ್ಕೆ ಕೊಡೋದಿಲ್ಲ ಏನು. ನಾನು ಒಂದು ವರ್ಷ ಆಗಿರ್ಬೋದು ಹೋಳ್ಗೆ ಮಾಡೇ ಇಲ್ಲ, ನಿಜವಾಗ್ಲು ಮಾಡೋಕೆ ಕೊಡೋದಿಲ್ಲ ಗೈಸ್. ಏನು ಮಾಡೋದು, ಏನೇನಾರೋ ಮಾಡ್ಕೊಂತ ನಿಂತು ಬಿಡ್ತಾನೆ. ಇವಾಗಲ್ಲ ಒಂದು ಸ್ವಲ್ಪ ದೊಡ್ಡವನಾಗೇನೋ, ಹೋದ ವರ್ಷ ಭಾಳ ಅಂದ್ರೆ ಭಾಳ ಸಣ್ಣವನಿದ್ದ. ಬನ್ನಿ ಗೈಸ್, ಈ ಥರ ಪೂಜೆ ಮಾಡೀನಿ ಗೈಸ್. ದೇವ್ರ ಮುಂದೆ ಇಟ್ಟಿರೋವಂಥ ಹಣ್ಣುಗಳು ಮೂರ ಉಳ್ದವು. ಅವು ಯಾವಾಗ ಖಾಲಿ ಆಕ್ಕವು ಗೊತ್ತಿಲ್ಲ. ಸದ್ಯ ನಮ್ಮ ಜೀವ ಕಣ್ಣು ಅದ್ರ ಕಡೆನೂ ಐತಿ. ಈಗ ಸದ್ಯ ಒಂದು ಎರಡು ಹಣ್ಣು ತಿಂದಾನಲ್ಲ, ಇವಾಗ ಹೊಟ್ಟೆ ತುಂಬೈತಿ. ಕೇಳೋದಿಲ್ಲ ಗೈಸ್, ತೆಗೆದು ತಕ್ಕ ಬಿಡ್ತಾನೆ. ಅದ್ರ ಸಣ್ಣ ಮಕ್ಕಳನ್ನ ಬೇಡ ಅನ್ನೋಕ್ಕೂ ಬರೋದಿಲ್ಲ. ಬನ್ನಿ ಗೈಸ್, ಈ ಥರ ಪೂಜೆ ಮಾಡೀನಿ.
ಸೊ ಗೈಸ್, ಇಲ್ಲಿ ಹೂರಣ ಮಾಡ್ಕೊಳಕ ನಾ ಎಲ್ಲ ತಯಾರಿ ಮಾಡ್ಕೊಳಕತ್ತನ್ರಿ. ನಮ್ಮ ಜೀವನ ಮಲ್ಕೊಂಡ, ಅವ್ನು ಮುಗಿಸ್ ಬಂದು ಈ ಕಡೆ ಹೂರಣ ತಯಾರು ಮಾಡಿಟ್ರೆ ಪಟ ಪಟ ಅಂತ ಹೋಳಿಗೆನೂ ಮಾಡ್ಬೋದು. ಅದಕ್ಕೋಸ್ಕರ ನಾ ಇಲ್ಲಿ ಜಾಸ್ತಿ ಮಾಡಿದಿಲ್ಲ, ಒಂದು 1/4 ಕೆಜಿ ಅಷ್ಟು ಮಾಡ್ತೀನಿ. ಜಾಸ್ತಿ ಮಾಡಿದ್ವಿ ಅಂದ್ರೆ ಮಾಡೋಕೆ ಟೈಮ್ ಸಿಗೋದಿಲ್ಲ. ನಮ್ಮ ಜೀವ ಬರೋದು, ಎಲ್ಲಿ ಉದ್ದಿದ್ವಿ ಎಲ್ಲ ಹರಿದು ಕಟ್ಟೋದು, ಅದು ಕೆಲಸ ಮಾಡ್ತಾನೆ. ಹಾಗಾಗಿ ಒಂದು 1/4 ಕೆಜಿ ಅಷ್ಟು ಮಾಡ್ತೀನಿ. ಅಂದರೆ ದೇವ್ರ ನೈವೇದ್ಯಕ್ಕೂ ಬೇಕಲ್ಲ, ಅದಕ್ಕೋಸ್ಕರ. ಸೊ ಗೈಸ್, ಬ್ಯಾಳೆ ಬೇಯಕ್ಕಿಟ್ಟನಿ. ಬ್ಯಾಳೆ ಬೇಯಲಿ. ಬ್ಯಾಳೆ ಬೇಯೋದ್ರೊಳಗೆ ನಾವು ತೆಂಗಿನಕಾಯಿ ಹೊಡ್ಕೊಂಡು ಕೊಬ್ಬರಿ ಹೆರಿಬೇಕು ಸಾರಿಗೆ ಮತ್ತು ಪಲ್ಯಕ್ಕ. ನಮ್ಮ ಜೀವ ಮಕ್ಕಂಡನ್ರಿ, ಅವ್ನು ಹೇಳೋದ್ರೊಳಗೆ ನಾ ಇದೆಲ್ಲ ತಯಾರಿ ಮಾಡಿ ಇಟ್ಕೊಬಿಡ್ಬೇಕು. ಅಡ್ಗೆ ಮಾಡೋದು ದೊಡ್ಡ ವಿಷಯ ಅಲ್ರಿ, ಆದರೆ ಸಣ್ಣ ಮಕ್ಕಳಿದ್ರೆ ಅಡುಗೆ ಮಾಡೋದು ಒಂದು ದೊಡ್ಡ ಪ್ರಾಬ್ಲಮ್ ಆಗಿರ್ತೈತಿ. ಯಾಕಂದ್ರೆ ಅವ್ರು ಅಡುಗೆ ಮಾಡೋಕೆ ಕೊಡೋದಿಲ್ಲ, ಎಂಥದ್ದು ಮಾಡಕ್ಕೆ ಕೊಡೋದಿಲ್ಲ. ಅವ್ರ ಜೊತೆ ಕುತ್ಕೊಂಡೇ ಇರ್ಬೇಕು. ಕುತ್ಕೊಂಡ ಇದ್ರೆ ಅವ್ರನ್ನ ನೆಚ್ಕೊಂಡು ಅಡ್ಡಾಡೋಂಥ ಅವಶ್ಯಕತೆ ಇರೋದಿಲ್ಲ. ಆದ್ರೆ ಅವ್ರ ಕಣ್ಣು ಮುಂದೆ ನಾವು ಇರ್ಬೇಕಷ್ಟೇ, ಏನು ಕೆಲಸ ಮಾಡಬಾರ್ದು, ಕುತ್ಕೊಂಡೇ ಇರ್ಬೇಕು. ಸೊ ಗೈಸ್, ನಮ್ಮ ಜೀವಿ ಎದ್ದು ಬಿಟ್ಟಾರಿ. ಏನು ಮಾಡಲಿ ನಾನು? ಟೈಮ್ ಬಂದು 3:30 ಆಗಿದೆ. ನಮ್ಮ ಜೀವಿ ಎದ್ದು ಕುಂತಾನು. ನಾನು ತೆಂಗಿನಕಾಯಿ ಹೊಡೆದಿಲ್ಲ, ಆ ತೆಂಗಿನಕಾಯಿ ಹೊಡೆದು ಶಬ್ದಕ್ಕೆ ಅವನು ಎದ್ದಾನ ನೋಡ್ರಿ. ಒಂದು ಸ್ವಲ್ಪ ಏನು ಶಬ್ದ ಆಗಂಗಿಲ್ಲ, ಎದ್ದೇ ಬಿಡ್ತಾನ ಲಗುನ. ಆದ್ರೂ ನಾ ಕದ ಮುಚ್ಚಿ ಬಂದಿದ್ದೆ, ಸೌಂಡ್ ಆಗಬಾರ್ದು ಅಂತ. ಈ ಕಡೆ ಸಿಟ್ಟಿನಾಗ ಆಗಕ್ಕಂತೂ ಅದಕ್ಕೆ ಬೆಲ್ಲ ಅದನ್ನ ಹೆರಿಬೇಕು, ಬೆಲ್ಲ ಹೆರಿಬೇಕು, ಏಲಕ್ಕಿ ಸ್ವಲ್ಪ ಪೌಡ್ರ್ ಮಾಡಬೇಕು. ನಮ್ಮ ಜೀವ ಕೊಡ್ಬೇಕು ಬಿಟ್ಟ. ಇನ್ನೊಂದು ತಾಸು ನಮ್ಮ ಹಿಮಾಂಶನ ಬರ್ತಾರೆ ಮನೆಗೆ. ಹಿಮಾಂಶ್ ಬಂದದಕ್ಕೆ ಮತ್ತೆ ಏನೂ ಇಲ್ರಿ. ಹಿಮಾಂಶ್ ಕರ್ಕೊಂಡು ಆಟ ಆಡಕ್ಕೆ ಅಂತಂದ್ರೆ ಮತ್ತೆ ನನ್ನ ಕೆಲಸ ಎಲ್ಲ ಹಗುರಕತಿ. ಆದ್ರೆ ಅವ್ನು ಬರೋದಕ್ಕೆ 5 ಗಂಟೆ ಬೇಕು. ಅಲ್ಲ ಜಿಯೋ, ಇಲ್ಲಿ ನೋಡಿಲ್ಲಿ, ನಮ್ಗನ್ಸುತ್ತೆ ಮಕ್ಕಂಡ ನೀನು ಮಕ್ಕಂಡಿಲ್ಲ ಗೈಸ್, ಕಣ್ಣು ತೆಗೆದು ಪಳ ಪಳ ನೋಡಾಕತ್ತಾನ ಆ ಕಡೆ. ಮಗ್ಸೋ ಪ್ರಯತ್ನ ಮಾಡ್ತೀನಿ, ನೋಡೋಣ ಮಲಗ್ತಾನೆ ಏನು ಮಾಡ್ತಾನೆ ಅಬ್ಬೋ. ಸೊ ಗೈಸ್, ನನ್ನ ಹೂರಣ ಎಲ್ಲ ತಯಾರಾಯ್ತು, ವಿಡಿಯೋ ಮಾಡಲೇ ಇಲ್ಲ ನಾನು. ಇಲ್ಲಿ ನೋಡ್ಬೋದು, ಹೂರಣ ಸ್ವಲ್ಪ ತಳ್ಳಗಾಗೈತೆ ನೋಡ್ರಿ ಇಲ್ಲಿ. ಇಷ್ಟು ತಳ್ಳಗೆ ಆಗಬಾರ್ದು. ನಮ್ಮ ಜೀವ ಕರ್ಕೊಂಡು ಒಳಗೆ ಹೋಗಿದ್ದೆ, ಅವನದು ರಂಬಿಸಿ ನಾ ಹೊರಗೆ ಬರೋದ್ರಾಗ ಒಂದಲ್ಲ ಗೈಸ್, 3 ಸಿಟಿ ಆದವು. ಹಾಗಾಗಿ ಬ್ಯಾಳಿಂತ್ರು ಹಣ್ಣಂಗೆ ಬೆಂದ್ಬಿಟ್ಟವು, ಏನು ಮಾಡೋಕ್ಕಾಗೋದಿಲ್ಲ. ಇವಾಗ ಇದನ್ನು ತಣ್ಣಗೆ ಮಾಡಿ ಇದನ್ನು ರುಬ್ಕೋಬೇಕು. ರುಬ್ಕೊಂಡಾದ್ಮೇಲೆ ಭಾಳ ತಳ್ಳಗಾತಂದ್ರೆ ಗ್ಯಾಸ್ ಮೇಲಿಟ್ಟು ಸ್ವಲ್ಪ ಬಿಸಿ ಮಾಡಿ ಗಟ್ಟಿ ಮಾಡ್ಕೋಬೇಕು. ಬೇರೆ ಪರ್ಯಾಯನೇ ಇಲ್ಲ ನನ್ನ ಕಡೆ. ಈ ಕಡೆ ಸ್ವಲ್ಪ ಕೊಬ್ಬರಿ ಹೆರಿದಿಟ್ಟನಿ, ಈ ಕಡೆ ಸ್ವಲ್ಪ ಸಾರಿಗೆ ಮಿಕ್ಸಿ ಹಾಕಿಟ್ಟನಿ. ರುಬ್ಬಕ್ಕಂದ್ರೂ ಟೈಮ್ ಇಲ್ಲ ಒಳಕಲ್ಲಲ್ಲಿ, ಹಾಗಾಗಿ ನಾನು ಮಿಕ್ಸಿನ ಹಾಕಿಟ್ಟನಿ. ಈ ಹೂರಣ ಮಾತ್ರನ ಕಲ್ಲಾಗ ರುಬ್ಕೊಂತೀನಿ, ಯಾಕಂದ್ರೆ ಮಿಕ್ಸಿಯಾಗ ಸಣ್ಣಕ್ಕಾಗಿ ಬರೋದಿಲ್ಲ ರೀ, ನೈಸಾಗಿ ಬರೋದಿಲ್ಲ. ಹಾಗಾಗಿ ನಾನು ಇದನ್ನು ಕಲ್ಲಾಗ ರುಬ್ಕೊಂತೀನಿ. ಜಿಯೋ ಆಟ ಆಡಕ್ಕೆ ಹೋಗ್ಯಾನ, ಅವ್ನು ಬರೋದ್ರೊಳಗೆ ನಾ ರುಬ್ಕೋಬೇಕು. ಇದನ್ನೊಂದು ಸ್ವಲ್ಪ ಪ್ಯಾನ್ ಕೆಳಗಿಡ್ತೀನಿ. ಪ್ಯಾನ್ ಕೆಳಗಿಟ್ರೆ ಒಂದು ಸ್ವಲ್ಪ ತಳ್ಳಗಾಗೈತಲ್ಲ, ಸ್ವಲ್ಪ ಗಟ್ಟಿ ಹಾಕತನಂತ ನೋಡ್ಬೋದು ಎಷ್ಟು ತಳ್ಳಗಾಗೈತಿ ಅಂತ. ನಿಜವಾಗ್ಲೂ ಗೈಸ್, ಏನಾದರೂ ಮಾಡೋ ಟೈಮ್ನಲ್ಲಿ ಮಕ್ಕಳು ಈ ಥರ ಹಠ ಮಾಡಕ್ಕೆ ಕುಂತ್ರು ಅಂದ್ರೆ ಏನು ಕೆಲಸ ಆಗಲ್ಲ, ಏನಾದರೂ ಒಂದು ಎಡವಟ್ಟು ಆಗೇ ಆಕತಿ. ಇವತ್ತು ನಂದು ಹಂಗೆ ಆಗ್ಬಿಟ್ಟತ್ ನೋಡ್ರಿ. ಇಲ್ಲಿ ಏನು ಮಾಡೋಕ್ಕಾಗಲ್ಲ, ಇದನ್ನು ಸರಿಪಡಿಸ್ಕೋಬೇಕು ನಾನು. ಬರ್ರಿ ಮತ್ತು ಇದು ಒಟಾಣೆ ಆಗೈತಿ, ಇದನ್ನು ಒಗ್ಗರಣೆ ಕೊಟ್ಟು ಪಲ್ಯ ಮಾಡಿ ಆಮೇಲೆ ಕಡೆ ಬೇಳೆ ಸಾರು ಮಾಡ್ತೇನೆ. ಬೇಳೆ ಸಾರು ಅಂದರೆ ಒರಣ್ ಅಂತ, ಅಂದರೆ ಈ ಕಡೆ ದೇವ್ರಿಗೆ ನೈವೇದ್ಯ ಅಂತ ಬ್ಯಾಳೆ ಹಣ್ಣಂಗೆ ಬೇಯಿಸ್ತಾರೋ, ಹೆಸರು ಬೇಳೆ ಇಲ್ಲ ತೊಗರಿ ಬೇಳೆ ಹಣ್ಣಂಗೆ ಬೇಯಿಸಿ ಅದಕ್ಕೆ ಜೀರಿಗೆ ಕೊಬ್ಬರಿ ಅದನ್ನ ಮಿಕ್ಸಿ ಹಾಕಿ ಹಾಕ್ತಾರೆ. ಅದಕ್ಕೊಂದು ಸ್ವಲ್ಪ ಹಿಂಗೆ ಮತ್ತು ತುಪ್ಪ ಹಾಕಿಬಿಟ್ರೆ ನಮ್ಮ ಒರಣ ತಯಾರಾಕತಿ. ಹಾಗಾಗಿ ಅದು ಮಾಡೋದು ಭಾಳ ಅಂದರೆ ಭಾಳ ಸಿಂಪಲ್ಲು. ಕುಕ್ಕರ್ ತಣ್ಣಗಾದ ಕೂಡಲೇ ಇದ್ರಾಗ ಬೇಳೆ ಬೇಯಿಸಿ ಎಲ್ಲ ಅಡುಗೆನ ಪಟ ಪಟ ಅಂತ ಮಾಡ್ಕೆ ಬಿಡೋಣ. ಬನ್ನಿ ಗೈಸ್, ಇದನ್ನು ಮೊದಲೋಗಿ ಪ್ಯಾನ್ ಕೆಳಗೆ ಇಟ್ಟು ಬರ್ತಾನೆ. ತಣ್ಣ ಆದಷ್ಟು ತಣ್ಣಗೆ ಮಾಡಿ ಗಟ್ಟಿ ಮಾಡೋ ಪ್ರಯತ್ನ ಗೈಸ್. ಹೆಂಗೆ ಮಾಡಿ ಮಾಡ್ಲಂತ ಗೊತ್ತಾಗವಲ್ದು, ನೋಡ್ತೀನಿ, ಏನಾದರೂ ಟ್ರೈ ಮಾಡ್ತೀನಿ. ಭಾಳ ತೆಳ್ಳಗಾತಂದ್ರೆ ಅದಕ್ಕೊಂದು ಸ್ವಲ್ಪ ಕೊಬ್ಬರಿ ಹಾಕಿ ಬಿಸಿ ಮಾಡಿ ಆಮೇಲೆ ಕಡೆ ಹೋಳ್ಗೆ ಮಾಡೋಕೆ ಸ್ಟಾರ್ಟ್ ಮಾಡೋಣ. ಇವತ್ತು ಮಾಡೋದು ಬೇರೆ ಥರನ ಹೋಳಿಗೆ ಆಗ್ಬೋದು, ಹೇಳೋಕ್ಕಾಗೋದಿಲ್ಲ. ಬನ್ನಿ, ಜಾಸ್ತಿ ನಮ್ಮ ಜೀವ ನಮ್ಮ ಹಿಮಾಂಶ್ ಕರ್ಕೊಂಡು ಹೋಗ್ಯಾನ. ಟೈಮ್ ಬಂದು ಎಷ್ಟು ಗಂಟೆ ಆಗೈತೆ ನೋಡ್ರಲ್ಲ, 6 ಗಂಟೆ ಆಗಕ್ಕೆ ಬಂತು. ಇನ್ನೊಂದು 5 ನಿಮಿಷ ಐತಿ. 6 ಗಂಟೆ, ನಾನು 4 ಗಂಟೆಗೆ ಆಕತಿ, 4 ಗಂಟೆಗೆ ಹೂರಣ ಮಾಡ್ತೀನಿ ಅಂತ ಏನೇನೋ ಹೇಳ್ತಾ ಇದ್ದೆ, ಏನೂ ಇಲ್ಲ. 6 ಗಂಟೆ ಆಯಿತು ಗೈಸ್. ಅಡುಗೆ ಆಗಾಗ ಇನ್ನೂ 9 ಗಂಟೆ ಬೇಕು, 2 ತಾಸು ಅಂತೂ ಬೇಕು. ನಾನಲ್ಲಿ 6 ಗಂಟೆ ಒಳಗೆ 7 ಗಂಟೆ ಒಳಗೆ ನನ್ನ ಅಡುಗೆ ಆಕತಿ ಪಟ ಪಟ ಅಂತ ನಾನು ಅಂದ್ಕೊಂಡಿದ್ದೆ. ಇಲ್ಲ. ಸದ್ಯ ಹಿಮಾಂಶುನು ಗ್ಯಾದ್ರಿಂಗ್ ಅದಾವು, ಶನಿವಾರ ಅದಾವು, ಇವತ್ತು ಗುರುವಾರ, ಶನಿವಾರ ಗ್ಯಾದ್ರಿಂಗ್ ಅದಾವು. ಅವನದು ಇನ್ನೂ ಪ್ರಾಕ್ಟೀಸ್ ಮಾಡ್ಸೋದೈತಿ, ಅಲ್ಲಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾರೆ, ಅವನು ಅಲ್ಲಿ ಕರ್ಕೊಂಡು ಹೋಗ್ಬೇಕು ನಾನು. ಈ ಪಟ ಪಟ ಅಂತ ಅಡುಗೆ ಮಾಡಿ ದೇವ್ರಿಗೆ ನೈವೇದ್ಯ ತೋರಿಸಿ ಅವನು ಕರ್ಕೊಂಡು ಹೋಗ್ಬೇಕು. ಅಲ್ಲಿ ಅವರು ಡ್ಯಾನ್ಸ್ ಕಲಿಸ್ತಾರೆ, ಅಲ್ಲಿ ಹೋಗಿ ಆಮ್ಯಾಕಡೆ ಅಲ್ಲಿ ಒಂದು ತಾಸು ನಿಂತು ಮತ್ತೆ ಅವ್ನು ಕರ್ಕೊಂಡು ಮನೆಗೆ ಬರ್ಬೇಕು. ನೋಡೋಣ ಗೈಸ್ ಪಟ ಪಟ ಏನೇನು ಕೆಲಸ ಆಕತಿ ಅಂತ. ಇವತ್ತಂತೂ ಬಿಜಿ ರುಟೀನ್ ಅಂತಲೇ ಹೇಳ್ಬೋದು, ಭಾಳ ಅಂದರೆ ಭಾಳ ಕೆಲಸ ಅದಾವು. ಬನ್ನಿ ಗೈಸ್, ಹೂರಣ ತಣ್ಣಗಾಗೈತಿ, ಮಾಡೋಕೆ ಸ್ಟಾರ್ಟ್ ಮಾಡೋಣ. ಇಲ್ಲಿ ಯಾವ ಥರ ಇದೆ ನೋಡಿ, ಇನ್ನೂ ಸ್ವಲ್ಪ ಸ್ವಲ್ಪ ಬಿಸಿನೂ ಐತಿ. ಇವಾಗ ಹಾಕ್ಕೋಬೇಕು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು. ಅಯ್ಯೋ ಗೈಸ್, ಇದು ನನಗಿದು ಹೂರಣನ ಇಲ್ಲ ಬ್ಯಾಳಿ ಹುಗ್ಗಿನ ಅಂತ ಗೊತ್ತಾಗೋಲ್ದು. ಏನು ಶರ್ಟ್ ತೆಗಿಬೇಕು? ಯಾಕ ತೆಗಿಯಮ್ಮ, ಶರ್ಟ್ ತೆಗಿ ಒಂದು, ನನ್ನ ಕೈ ಸರಿ ಇಲ್ಲ. ತೆಗಿ ತೆಗಿ ತೆಗಿ, ಹಾಂ ತೆಗಿ. ಬಂದದ್ಗೆ ಹಂಗೆ ಹೊರಗಿಂದ ಹಂಗೆ ಒಂದು ಇದು ತಗೊಂಡ ಬರ್ತಾನಪ್ಪ ಯಪ್ಪ.
ಗೈಸ್, ನಿಜವಾಗ್ಲೂ ಹೆದರಿ ಬಿಟ್ಟಿದ್ದೆ. ನೋಡ್ಬೋದು, ಅಡ್ಡಿ ಇಲ್ಲ, ಸ್ವಲ್ಪ ಅಳುಕಾಗೈತಿ, ಇಲ್ಲ ಅಂತಲ್ಲ, ಆದ್ರೆ ಅಷ್ಟೊಂದಾಗಿಲ್ಲ ಗೈಸ್. ಮುಟ್ಗೆ ಮಾಡ್ಬೋದು, ಮುಟ್ಗೆ ಮಾಡಿ holige ಮಾಡ್ಬೋದು, ಒಂದು ಅದಕ್ಕೈತಿ. ನಿಜವಾಗ್ಲೂ ನಾನು ಹೆದರಿ ಬಿಟ್ಟಿದ್ದೆ, ಹೆಂಗಪ್ಪ ಬ್ಯಾಳಿಗೆ ಸಾರು ಬ್ಯಾಳಿಗೆ ಹುಗ್ಗಿ ಮಾಡಬೇಕಾ ಏನು ಅಂತ ಗೊತ್ತಾಗಲಿಲ್ಲ, ಯಾಕೆ ಅಷ್ಟೊಂದು ಬೆಂದ್ಬಿಟ್ಟಿತ್ತು. ಸೊ ಫೈನಲಿ ಹೂರಣ ಮಾಡಿ ಆಯಿತು ಗೈಸ್. ಎಲೆ ಉದ್ದಬೇಕು. ನಮ್ಮ ಜಿಯೋ ಆಟ ಆಡಿ ಬಂದ, ಎಲೆ ಉದ್ದ ಕೊಡ್ತಾನೆ ಇಲ್ಲ ಗೊತ್ತಿಲ್ಲ, ನೋಡಬೇಕು. ಹಿಮಾಂಶನ್ ಕರ್ಕೊಂಡು 8 ಗಂಟೆಗೆ ಹೋಗ್ಬೇಕತ್ತ ಡ್ಯಾನ್ಸ್ ಕ್ಲಾಸ್ ಹತ್ರ. ನೋಡೋಣ, ಪಟ ಪಟ ಜಾಸ್ತಿ ಇಲ್ಲಿದ್ರೆ ದೇವ್ರ ಎಡಿ ಮಟ್ಟಿಗಾರು ಒಂದು ಸ್ವಲ್ಪ ಮಾಡಿಟ್ಟು ಹೋಗ್ತೀನಿ, ಆಮೇಲೆ ಕಡೆ ಬಂದು ಮತ್ತೆ ಮಾಡ್ತೀನಿ ಗೈಸ್. ಹ್ಞೂ ತಡ.
झिंझिण्यांपासून त्वरित आराम मिळवा सेन्सोडाईन रॅपिड रिलीफ बरोबर. अमेझॉनवरून कमी.
ಬೇಡ. ಅಣ್ಣ ಬೇಡ. ಮಮ್ಮ ಪಾ ಕೊಡು, ಮಮ್ಮ ಪಾ ಕೊಡು. ಬಾಯ್ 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 ಬಾಯ್.
ओके.
लक्ष्मी आणि श्रीनिवासच्या
Thank you.
दोघांनी मिळून बघितलं घराच्या स्वप्नाचं लई कौतुक वाटलं. पूर्ण मनानं थोडासा विश्वास ठेवा.
ಇನ್ನು ಏನ್ ಬೇಕಪ್ಪ ನಿನಗ?
याला भेटायला येणाऱ्या नव्या मालिकेत लक्ष्मी आणि श्रीनिवासला नक्की
ಆ. ಆ.
एकमेकांच्या साथीनं एकमेकांच्या सोबतीनंच बनतं
ಹ್ಮ್.
ಏನ್ ಬೇಕು? ಸೊ ಹೋಳ್ಗೆ ಉದ್ದಿ ಹೂರ್ಣ ತುಂಬಿ ಆಯಿತು. ಇವಾಗ ಕರಿಯಾಕತ್ತೇನೆ. ಎಣ್ಣೆ ಹಾಕೀನಿ. ಎಣ್ಣೆ ಬಿಸಿ ಆದದಕ್ಕೆ ಹೋಳ್ಗೆ ಪಟ ಪಟ ಅಂತ ಕರಿದು ಬಿಡ್ತೇನೆ ರೀ. ಯಾಕಂದ್ರೆ ಭಾಳ ಹೊತ್ತಾಗೈತಿ. ಟೈಮ್ ಬಂದು 8 ಗಂಟೆ ಆಗೈತಿ. ಇನ್ನೂ ಒಂದು ಸ್ವಲ್ಪ ಹುಳ್ಳು ಐತಿ. ಒಂದು 45ರಿಂದ ಒಂದು 50 ಹೋಳಿಗೆ ಆಗ್ಯಾವು. ಇನ್ನೊಂದು ಸ್ವಲ್ಪ ಹುಳ್ಳು ಐತಿ, ಒಂದು 25-30 ಹೋಳಿಗೆ ಆಗಷ್ಟ. ಅದನ್ನ ಹಂಗೆ ಇಡ್ತಾನೆ ಗೈಸ್. ಮೊದಲು ಹೋಳ್ಗೆ ಕರೆದು ಆಮ್ಯಾಗ ಕಡೆ ದೇವ್ರಿನ ನೈವೇದ್ಯ ತೋರಿಸಿ ನಾವೆಲ್ಲ ಊಟ ಮಾಡಿ ಎಲ್ಲ ಕೆಲಸ ಆದಮೇಲೆ ಲಾಸ್ಟ್ ಮಾಡ್ತೇನೆ. ಇಲ್ಲ ಅಂದರೆ ನಾಳೆ ಬೆಳಗ್ಗೆ ಮಾಡ್ತೇನೆ ಗೈಸ್. ಇವಾಗ ನಿಜವಾಗ್ಲೂ ಟೈಮ್ ಇಲ್ಲ. ಬರ್ರಿ ಮತ್ತೆ ಪಟ ಪಟ ಅಂತ ಹೋಳ್ಗೆನ ಒಂದೊಂದೇ ಬಿಡೋಣ. ಎಣ್ಣೆ ಕಾದೈತಿ, ಒಂದು ಸ್ವಲ್ಪ ಗ್ಯಾಸ್ ಕಮ್ಮಿ ಮಾಡ್ಕೊಂತ ಹೋಳ್ಗೆ ಬಿಡನ್ರಿ. ಚಮಚ ಹಸಿ ಐತಿ, ಚಟ್ ಚಟ್ ಅಂತ ಸೌಂಡ್ ಬರಾಕತ್ತ. ಒಂದು ಹೋಳ್ಗೆ ಒಡ್ದತ್ರಿ, ಹಾಗಾಗಿ ಎಣ್ಣೆ ನೋಡ್ರಿ ಯಾವ ಥರ ಕಪ್ಪಾಗೈತಿ ಅಂತ. ಒಂದು ಸ್ವಲ್ಪ ಅರ್ದಿತ್ತು, ಅದ್ರ ಹೂರ್ಣೆಲ್ಲ ಎಣ್ಣೆಯಾಗ ಇದಾಗಿ ಇವಾಗ ಎಣ್ಣೆಲ್ಲ ಕಪ್ಪಾಗೈತಿ. ಸೊ ಗೈಸ್, ಎಲ್ಲ ಅಡುಗೆ ಆಗೈತಿ. ಇನ್ನು ನಾ ಅನ್ನನ ಮಾಡಿಲ್ಲ ಗೈಸ್. ನೆನಪ ಇಲ್ಲ ನನ್ಗೆ ಅನ್ನ ಮಾಡೋದು. ಆವಾಗ ಅನ್ನಕ್ಕೆ ಇಟ್ಬಿಟ್ಟದ್ರಾಗೆ ಯಾವಾಗ ಅನ್ನ ಆಗ್ಬಿಡ್ತಿತ್ತು. ಇವಾಗ ಇಡಾಕತ್ತೀನಿ ಗೈಸ್. ಟೈಮ್ ಬಂದು 8:30. ನೆನಪ ಇಲ್ಲ ಅನ್ನದ್ದು. ಬನ್ನಿ ಗೈಸ್, ಪಟ ಪಟ ಅಂತ ಅನ್ನಕ್ಕೆ ಇಡ್ತೇನೆ. ಅನ್ನ ಆದ ಕೂಡಲೇ ದೇವ್ರಿಗೆ ನೈವೇದ್ಯ ತೋರಿಸಿ ಡೈರೆಕ್ಟ್ ಊಟ ಮಾಡಬೇಕು ಗೈಸ್. ಬೆಳಗೋ ನೋಡಿಲ್ಲ ಎಷ್ಟು ಅದವು ಬೆಳಗು. ನಮ್ಮ ಹಿಮಾಂಶ್ ಒಂದು ಸ್ವಲ್ಪ ಸಹಾಯ ಮಾಡ್ತಾನ ಅಂದ್ರ ಕೆಲಸ ಏನು ಇರೋದಿಲ್ಲಲ್ಲ ಗೈಸ್. ಅವಾಗ ನಾ ಬೆಳಗ್ತೀನಿ, ನಾ ತೊಳಿತೀನಿ, ನಾನು ಅಡುಗೆ ಮಾಡ್ತೀನಿ ಅಂತ ಬರ್ತಾನೋ. ಸೊ ಅನ್ನ ಆಗಾಕ ಇನ್ನೊಂದು 10 ನಿಮಿಷ ಬೇಕು. ಆದ್ರೂ ಕುಕ್ಕರ್ ಓಪನ್ ಮಾಡ್ಬೇಕಂದ್ರೆ ಒಂದು 20 ನಿಮಿಷ ಬೇಕು ಗೈಸ್. ಅನ್ನ ಆಗಲಿ, ಅನ್ನ ಆದಮೇಲೆ ದೇವ್ರಿಗೆ ನೈವೇದ್ಯ ತೋರಿಸಿ ಆಮ್ಯಾಗಡೆ ನಿಮ್ಮ ಜೊತೆ ಮಾತಾಡ್ತೀನಿ. ನಮ್ಮ ಜಿಯೋ ಅವಾಗಿಂತ್ರ ಒಂದೆರಡು ಹೋಳಿಗೆ ತಗೊಂಡು ತಿಂದಾಯ್ತು ಗೈಸ್. ದೇವ್ರ ನೈವೇದ್ಯ ತೋರ್ಸೋಕ್ಕಿಂತ ಮೊದಲು ನಮ್ಮ ಹಿಮಾಂಶು ಜಿಯಾಂಶು ಹೊಟ್ಟೆ ತುಂಬಿದೆ ಹೋಳಿಗೆ ತಿಂದು ತಿಂದು. ಅಲ್ಲ ಜಿಯೋ? ಓಕೆ, ಎಲ್ಲದಕ್ಕೂ ಓಕೆ, ಎಲ್ಲದಕ್ಕೂ ಓಕೆ. ಆ್ಯಪ್ ಆ್ಯಪ್.
ಸರಿ ಬಸ್. ಊಟ ಮಾಡ, ಊಟ ಮಾಡ್ತೀಯ? ಹಾ, ಮಾಡಿ ಸಮಯ ಕುಡಿ.